Hi friends, welcome back to our channel. ನಾನು ನಿಮ್ಮ ಅಶ್ವಿನಿ ಮಂಜುನಾಥ್. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸದ ನಂತರ ನಾನು ವೀಡಿಯೋನ ಮಾಡ್ತಾ ಇದ್ದೀನಿ. ಸಾರಿ ಫ್ರೆಂಡ್ಸ್, ಇಷ್ಟು ದಿನ ವೀಡಿಯೋನ ಮಾಡೋಕ್ಕಾಗಿರಲಿಲ್ಲ. ಹತ್ತತ್ರ ಎಂಟು ತಿಂಗಳಾಗೋಯ್ತು ನಾನು ವೀಡಿಯೋನ ಸ್ಟಾಪ್ ಮಾಡಿಬಿಟ್ಟು. ಸೊ ಒಂದು ಮಾನಿಟೈಸೇಷನ್ ಆಗೋವರೆಗೂ ನಾನು ತುಂಬಾ ಎಫರ್ಟ್ ಹಾಕಿದ್ದೀನಿ. ಬಿಟ್ಬಿಟ್ನಲ್ಲ ನಡುವೆ ಅಂತ ಸ್ವಲ್ಪ ಬೇಜಾರಾಯಿತು. ನನ್ನ ಪರ್ಸ್ನಲ್ ಕಾರಣಗಳಿಂದ ಸ್ವಲ್ಪ ನಾನು ವೀಡಿಯೋನ ಮಾಡೋಕ್ಕೆ ಇಂಟ್ರೆಸ್ಟ್ ಮಾಡಲಿಲ್ಲ. ಅಲ್ಲದೆ ಆ ಟೈಮಲ್ಲಿ ಸ್ವಲ್ಪ ನನಗೆ ವೀಡಿಯೋಸು ಅಷ್ಟು ಕ್ಲಿಕ್ ಆಗ್ತಿರ್ಲಿಲ್ಲ, ವ್ಯೂಸ್ ಅಷ್ಟು ಬರ್ತಿರ್ಲಿಲ್ಲ. ಅದೇ ಟೈಮಿಗೆ ಸ್ವಲ್ಪ ನನ್ನ ಪರ್ಸ್ನಲ್ ಇಶ್ಯೂಸ್ ಇತ್ತು. ಸೊ ಹಾಗಾಗಿ ಅವೆರಡೂ ಮಿಕ್ಸಪ್ ಆಗೋಯ್ತಾ. ಸೊ ಈ ವಿಡಿಯೋ ಮಾಡೋಕ್ಕೆ ಇಂಟ್ರೆಸ್ಟೇ ಹೊರಟೋಯ್ತು. ಸೊ ಈಗ ಸ್ವಲ್ಪ ವಿಡಿಯೋ ಕಡೆ ಇಂಟ್ರೆಸ್ಟ್ ಕೊಡೋಣ. ಇಷ್ಟಿನ ತನಕ ನಾನು ಮಾನಿಟೈಸೇಷನ್ ಆನ್ ಆಗೋವರೆಗೂ ತುಂಬಾ ಎಫರ್ಟ್ ಹಾಕಿದ್ದೀನಿ. ಎಲ್ಲ ಎಫರ್ಟ್ ಹಾಕಿ ನಾನು ವೀಡಿಯೋಸ್ನ ಸ್ಟಾಪ್ ಮಾಡಿಬಿಟ್ನಲ್ಲ ಅಂತ ಸ್ವಲ್ಪ ಬೇಜಾರಾಯಿತು. ನಮ್ಮ ಮನೆಯವರು ಹೇಳ್ತಾ ಇದ್ದರು, ಅಷ್ಟೊಂದೆಲ್ಲ ಎಫರ್ಟ್ ಹಾಕಿದ್ಯಾ ಪಾಪು, ಚಿಕ್ತಿರ ಚಿಕ್ತಿರುವಾಗಲೇ ಅಷ್ಟೊಂದು ಎಫರ್ಟ್ ಹಾಕಿ ಮಾಡಿದ್ಯಾ, ಈಗ ಅವ್ನು ಸ್ವಲ್ಪ ದೊಡ್ಡವನಾಗಿದ್ದಾನೆ, ಆಟ ಆಡ್ಕೊತಾನೆ, ಅವ್ನ ಪಾಡಿಗೆ ಅವನು ಏನಾದ್ರು ಹೊಟ್ಟೆ ತುಂಬ ಊಟ ಮಾಡಿಸಿದ್ರೆ ಅವನು ಸುಮ್ಮನೆ ಆಟ ಆಡ್ತಾನೆ, ಇಂಥ ಟೈಮಲ್ಲಿ ವಿಡಿಯೋನ ಸ್ಟಾಪ್ ಮಾಡಿದೆ ಅಂತ ಹೇಳಿ ಅಂತ ಇದ್ದರು. ಆವಾಗ ಸ್ವಲ್ಪ ಬೇಜಾರಾಗೋದು. ಇಂಟ್ರೆಸ್ಟ್ ಕೊಡೋಣ ತುಂಬ ದಿವಸದ ನಂತರ ಅಂತ ಹೇಳ್ಬಿಟ್ಟು ವಿಡಿಯೋನ ಸ್ಟಾರ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ತುಂಬ ದಿವಸದ ನಂತರ ಆಗಿದೆಯಲ್ಲ, ಲಾಂಗ್ ಟೈಮು, ಹಂಗಾಗಿ ಸ್ಟಾರ್ಟಿಂಗ್ ಟ್ರಬಲ್ ಆಗ್ಬೋದು. ಏನೇ ಟ್ರಬಲ್ ಇದ್ರೂ ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಇನ್ಮೇಲೆ ನೀವು ನನ್ನ ವೀಡಿಯೋಸ್ನ ನೋಡ್ತಾ ಮತ್ತು ನನಗೆ ಸಪೋರ್ಟ್ ಮಾಡ್ತಾ, ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದಲ್ಲೇ ನೋಡ್ತಾ ಇದ್ದೀರಾ ಅವರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂದಾಗೆ ಇವತ್ತು ಗುರುವಾರ ಆಗಿರೋದ್ರಿಂದ ಆಗಸ್ಟ್ ಒಂದನೇ ತಾರೀಕು. ಸೊ ಇವತ್ತು <laughs> ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಗೊತ್ತಿಲ್ಲ ಯಾವ ರೀತಿ ಹೋಗ್ತದೆ ಈ ಲಾಗ್ ಅಂತ ಹೇಳ್ಬಿಟ್ಟು ನೋಡೋಣ. ಎಷ್ಟು ನನ್ನ ಕೈಲಿ ಆಗಕ್ಕೆ ಮಾಡೋಕ್ಕಾಗುತ್ತೆ ವೀಡಿಯೋಸ್ನ ಅಷ್ಟು ನಾನು ಮಾಡ್ತೀನಿ ಅಂತ ಹೇಳ್ತೀನಿ. ಗುರುವಾರ ಆಗಿರೋದ್ರಿಂದ ಪೂಜೆ ಎಲ್ಲ ಆಯಿತು. ಟೈಮ್ ಬಂದ್ಬಿಟ್ಟು ಈಗ ಹನ್ನೊಂದು ಗಂಟೆ ಏನೋ ಆಗಿದೆ. ಬೆಳಗ್ಗೆನೇ ಬೇಗ ಸ್ನಾನ ಪೂಜೆ ಎಲ್ಲ ಮಾಡಿಬಿಟ್ರೆ ಏನೋ ಒಂಥರ ಸಮಾಧಾನ ಅನಿಸುತ್ತೆ. ಇನ್ಮೇಲಿನ ಯೂಟ್ಯೂಬ್ ಸ್ಟಾರ್ಟ್ ಮಾಡಿದೆ ಅಂತ ಅಂದರೆ ಬೆಳಗ್ಗೆನೇ ಎಲ್ಲ ಮುಗಿಸ್ಕೊಂಬಿಡ್ಬೇಕು. ಇಲ್ಲ ಅಂತಂದರೆ ಅದಕ್ಕೂ ಟೈಮ್ ಕೊಡೋಕ್ಕಾಗಲ್ಲ, ಇದಕ್ಕೂ ಟೈಮ್ ಕೊಡೋಕ್ಕಾಗಲ್ಲ, ಅಡುಗೆ ವಿಚಾರಕ್ಕೂ ಅನ್ನಂಗೆ ಆಗುತ್ತೆ. ಸೊ ಹಂಗಾಗಿ ಈ ಮನೆ ಕೆಲಸ ಎಲ್ಲ ಮುಗಿಸ್ಕೊಂಬಿಟ್ರೆ ಆಮೇಲೆ ವೀಡಿಯೋ ಬೇಕಾದರೆ ನಿಧಾನಕ್ಕೆ ಮಾಡ್ಕೋಬೋದು. ಎರಡೂ ಅಟ್ಟೆ ಟೈಮಿಗೆ ಮಾಡಬೇಕು ಅಂತಂದರೆ ಹಿಂಸೆ ಆಗುತ್ತೆ, ಸ್ವಲ್ಪ ಡಿಲೇ ಆಗುತ್ತೆ, ಮತ್ತು ಅವನಿಗೆ ಊಟ ತಿಂಡಿನೂ ಸ್ವಲ್ಪ ಲೇಟ್ ಆಗಿಬಿಡುತ್ತೆ. ಹಂಗಾಗಿ ಇವತ್ತು ಸ್ವಲ್ಪ ಲೇಟೇ ಆಗೋಯಿತು. ಹನ್ನೊಂದು ಗಂಟೆ ಆಯಿತು, ಅವನಿಗಿನ್ನೂ ಸ್ನಾನ ಮಾಡಿ ಮಲಗಿಸಿಲ್ಲ. ಬಿಸಿನೀರು ಬೇಗನೆ ಬರ್ತಿತ್ತು ಸೋಲಾರಲ್ಲಿ ಅಂತ ಅಂದಿದ್ರೆ ಬೇಗನೆ ಸ್ನಾನ ಮಾಡಿ ಮಲಗಿಸ್ಬಿಡ್ತಿದ್ರೆ ಇಷ್ಟೊತ್ತಿಗೆ ಆಲೇ ಮಲ್ಕೊಂಬಿಡೋನು. ಸ್ವಲ್ಪ ಡಿಲೇ ಆಯಿತು, ಗ್ಯಾಸ್ ಮೇಲೆ ಅಲ್ವಾ ನೀರು ಇಟ್ಕೊಂಡಿರೋದು, ಹಂಗಾಗಿ ಅವು ಕಾಯೋ ಅಷ್ಟೊತ್ತಿಗೆ ಸ್ವಲ್ಪ ಸಾಂಬಾರ್ಗೂ ಮಾ ಒಗ್ಗರಣೆ ಎಲ್ಲ ಹಾಕಿ ಕೂಗ್ಸಿಟ್ಬಿಟ್ರೆ ಆಮೇಲೆ ತೀರ ಬಂದ್ಬಿಟ್ಟು ನಾವು ಒಗ್ಗರಣೆ ಹಾಕ್ಕೊಬೋದು. ಬಟ್ಟೆ ಎಲ್ಲ ತೊಳೆದು ಇಟ್ಟಿದ್ದೀನಿ, ಅವನ್ನ ಸ್ವಲ್ಪ ಒಣಗಾಕಬೇಕು.
ಡ್ರೈಗೆ ಹಾಕಬೇಕು, ಬಿಸಿಲು ಬೇರೆ ಇಲ್ವಲ್ಲ. ಇವತ್ತೊಂದು ಚೂರು ಪರವಾಗಿಲ್ಲ, ಹೆಚ್ಚು ಕಮ್ಮಿ ನಮ್ಮ ಚಿಕ್ಕಮಂಗ್ಳೂರಲ್ಲಿ ಒಂದು ಒಂದೂವರೆ ತಿಂಗಳಾಯಿತು ಬಿಸಿಲು ನೋಡ್ದಲ್ಲೇ. ನಿನ್ನೆಯಿಂದ ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಮಳೆ ಏನಿಲ್ಲ. ಹಂಗಾಗಿ ಸ್ವಲ್ಪ ಇದಾವಲ್ಲ ಡ್ರೈಗೆ ಹಾಕ್ಬಿಟ್ಟು ಆಮೇಲೆ ಒಣಗಾಕೋಣ ಅಂತ ಅಂದ್ಕೊಂಡಿದ್ದೀನಿ. ಹಂಗೆ ನಾವು ಒಣಗಾಕ್ತು ಅಂತಂದರೆ ಎರಡು ಮೂರು ದಿನ ಆದರೂ ಬೇಕೇ ಬೇಕು ಬಟ್ಟೆ ಒಣಗೋಕ್ಕೆ. ಆ ಮನೇಲಿ ಸ್ವಲ್ಪ ಜಾಗ ಎಲ್ಲ ಇತ್ತು, ಹೊರಗಡೆ ಸೀಟೆಲ್ಲ ಹಾಕಿದ್ರು. ಈ ಮನೇಲಿ ಅಷ್ಟೊಂದು ಸ್ಪೇಸ್ ಇಲ್ಲ. ಬಟ್ಟೆ ಸ್ವಲ್ಪ ಒಂದೇ ಒಂಚೂರು ಫ್ರೋಟಿಕಲ್ ಇದೆಯಲ್ಲ, ಅಲ್ಲಿ ಒಂಚೂರು ಹಗ್ಗ ಕಟ್ಕೊಂಡಿದ್ದೀನಿ. ಅಲ್ಲೇ ಒಂಚೂರು ಮಾ ಬಟ್ಟೆನ ಒಣಗಾಕೋಣ ಅಂತ ಹೇಳ್ಬಿಟ್ಟು ಗಾಳಿಗೆ ಸ್ವಲ್ಪ ಆರ್ಕೊಳ್ಳುತ್ತೆ, ಅದು ಡ್ರೈಗೆ ಹಾಕಿ ಹಾಕಿದ್ರೆ ಸ್ವಲ್ಪ ಗಾಳಿಗೆ ಬೇಗನೆ ಆರ್ಕೊಳ್ಳುತ್ತೆ. ಸ್ವಲ್ಪ ಇದಾವಲ್ಲ ಡ್ರೈಗೆ ಹಾಕ್ಕೊಬಿಡ್ತೀನಿ. ಬೆಳಗ್ಗೆನೇ ಮೆಂತ್ಯ ಬಾತ್ ಮಾಡಿದ್ದೆ, ಅದೊಂದು ಸ್ವಲ್ಪ ಸ್ವಲ್ಪ ಐತೆ. ಇನ್ನು ಅದಿರೋದು ನನ್ನ ಪಾಲಿಂದ ಮಾತ್ರ ಮೆಂತ್ಯ ಬಾತ್ ಇರೋದು. ಮೆಂತ್ಯ ಸೊಪ್ಪು ಸ್ವಲ್ಪ ಇದೆ, ಒಂದು ಇಡಿಯೋಷ್ಟು ನೋಡಿ ಮೆಂತ್ಯ ಬಾತು ಇನ್ನು ಇಷ್ಟೇ ಉಳಿದಿರೋದು. ಸ್ವಲ್ಪ ಸ್ವಲ್ಪನೇ ಮಾಡೋದು. ಬೆಳಗ್ಗೆ ಅವಳು ಲಂಚಿಗೆ ಒಂಚೂರು ತಗೊಂಡೋಗ್ತಾಳೆ, ಮತ್ತು ತಿಂಡಿ ತಿನ್ಕೊಂಡು ಪಾಪ ಒಂಚೂರು ತಿನ್ಸೋದೆ. ಸ್ವಲ್ಪ ಒಂದು ಚಿಕ್ಕ ಚಿಕ್ಕ ಹೊರ್ತಲ್ಲಿ ರೈಸ್ನ ಮಾಡ್ಕೊಬಿಡ್ತೀನಿ ನಾನು. ಏನೇ ಮಾಡೋದಾದ್ರೂ ಸ್ವಲ್ಪ ಕಡಿಮೆನೇ ಕ್ವಾಂಟಿಟಿ ಮಾಡೋದು, ಯಾಕೆಂದರೆ ಅವರಿಬ್ಬರು ತಿನ್ಕೋತಾರೆ. ನಾವಿನ್ನೇನು ಪೂಜೆ ಎಲ್ಲ ಮುಗಿಸಿ ತಿನ್ನೋ ಅಷ್ಟೊತ್ತಿಗೆ ಮಧ್ಯಾಹ್ನ ಆಗೋಗಿರುತ್ತಲ್ಲ, ಹಂಗಾಗಿ ಮಧ್ಯಾಹ್ನ ಒಂದೇ ಸತಿ ಊಟ ಮಾಡೋಣ ಅಂತ ಹೇಳ್ಬಿಟ್ಟು ಬೆಳಗ್ಗೆ ತಿಂಡಿ ಅಷ್ಟು ಕಮ್ಮಿ ಮಾಡೋದು. ಯಾರು ಇತ್ತು ಅಂತ ಅಂದರೆ ಮಾತ್ರ, ಜೊತೆಲಿದ್ದರೆ ಮಾತ್ರ ತಿಂಡಿ ತಿನ್ನೋದು ಒಂದು ಸ್ವಲ್ಪ ಇಂಟ್ರೆಸ್ಟು. ಯಾರೂ ಇಲ್ಲ ಅಂತ ಅಂದರೆ ತಿಂಡಿ ತಿನ್ನೋದು ಸ್ವಲ್ಪ ಲೇಟೇನೆ. ಹಂಗಾಗಿ ನಾನು ಕಡಿಮೆ ಕ್ವಾಂಟಿಟಿಲೇ ಮಾಡ್ಕೊಬಿಡ್ತೀನಿ. ಒಂದೇ ಒಂದು ಇಡಿಯಷ್ಟು ಮೆಂತ್ಯ ಸೊಪ್ಪಿದೆ, ಅದನ್ನು ತೊಳೆದ್ಬಿಟ್ಟು ನೀರಿಗೆ ಹಾಕಿದ್ದೀನಿ. ಈ ಥರ ನೀರಿಗೆ ಹಾಕಿದ್ರಿಂದ ಮಣ್ಣೆಲ್ಲ ಬಿಡುತ್ತಲ್ವ, ಹಾಗಾಗಿ ನೀರಿಗೆ ಹಾಕಿದ್ದೀನಿ. ಈಗ ಅವನಿಗೆ ನೀರು ಕೂಡ ಕಾದಿದ್ದಾವೆ. ಸ್ನಾನ ಮಾಡಿಸ್ಬಿಟ್ಟು ಇದನ್ನು ಸ್ವಲ್ಪ ಹೆಚ್ಚಿಬಿಟ್ಟು ಎಲ್ಲ ಒಗ್ಗರಣೆಗೆ ಹಾಕ್ಬಿಟ್ಟು ಆಮೇಲೆ ನಾನು ಅವನಿಗೆ ಸ್ನಾನ ಕರ್ಕೊಂಡು ಹೋಗ್ತೀನಿ. ಸ್ನಾನ ಮಾಡಿಸಿ ಬಟ್ಟೆ ಹಾಕಿ ಮಲಗಿಸ್ಬಿಟ್ರೆ ಅವನು ಒಂದು ಒಂದೂವರೆ ಅಷ್ಟೊತ್ತಿಗೆ ಪಾಪು ಎದ್ದಾಳ್ತಾನೆ. ಆವಾಗ ಊಟ ತಿನ್ಸೋಕೆ ಅವನಿಗೆ ಕರೆಕ್ಟ್ ಆಗುತ್ತೆ. ಆವಾಗ ಸ್ವಲ್ಪ ಫ್ರೀ ಆಗ್ಬೋದು. ಆವಾಗ ಆ ಟೈಮಲ್ಲಿ ಏನಾರು ಒಂಚೂರು ವೀಡಿಯೋ ಎಡಿಟಿಂಗು ಏನಾರು ಮಾಡ್ಕೋಬೇಕು, ಇನ್ನೂ ಸ್ವಲ್ಪ ಬ್ಯುಸಿ ಆಗುತ್ತೆ. ಅದನ್ನು ಇದನ್ನು ಎರಡನ್ನೂ ಕೂಡ ಒಟ್ಟಿಗೆ ಬ್ಯಾಲೆನ್ಸ್ ಮಾಡಿಕೊಂಡು ಮಾಡಬೇಕು, ತುಂಬ ದಿವಸದ ನಂತರ ಅಲ್ವಾ. ಸೊ ಹಂಗಾಗಿ ಏನು ಮಾಡಬೇಕು ಅಂತ ಗೊತ್ತಾಗ್ತಿಲ್ಲ. ನೋಡೋಣ ಎಲ್ಲಿ ತನಕ ಆಗುತ್ತೆ ಅಂದರೆ ಎಷ್ಟು ವೀಡಿಯೋನ ಕ್ಯಾಪ್ಚರ್ ಮಾಡೋಕ್ಕಾಗುತ್ತೆ ವ್ಲಾಗಿಂದು ಮಾಡ್ತೀನಿ. ಅದೇ ನೀರು ಕಾದಿದೆ ಅವನಿಗೆ, ಟೈಮಲ್ಲೇ ಆಗೇ ಹೋಯಿತು. ಈಗ ಹನ್ನೊಂದು ಕಾಲಾಗೋಯ್ತು. ಅವನಿಗೆ ನಾವು ರೆಗ್ಯುಲರಾಗಿ ಸ್ನಾನ ಮಾಡಿ ಮಲಗಿಸಿದ್ದು ಒಂದು ಹತ್ತುವರೆಗೆಲ್ಲ ಎಣ್ಣೆ ಹಚ್ಬಿಡ್ತಾಯಿದ್ದೆ. ಹತ್ತು ಮುಕ್ಕಾಲು ಅನ್ನೋ ಒಂದು ಅರ್ಧ ಗಂಟೆ ಎಣ್ಣೆ ಬಿಡ್ತಿದ್ದೆ. ಹನ್ನೊಂದು ಗಂಟೆಗೆ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬಿಡ್ತಿದ್ದೆ. ಮತ್ತು ಇನ್ನು ಹನ್ನೊಂದು ಗಂಟೆ ಮಲ್ಕೊಂಡ್ರೆ ಅವನಿನ್ನು ಒಂದೂವರೆಗೆ ಎದ್ದಾಳ್ತಿದ್ದಿದ್ದು. ಒಂದೊಂದು ದಿವಸ ನಿದ್ದೆ ಬರಲಿಲ್ಲ ಅಂತಂದರೆ ಬೇಗನೆ ಎದ್ಬಿಡೋನು. ಬಟ್ ಕೆಲವೊಂದು ಸಲ ಒಂದು ಒಂದೂವರೆಗೆ ಎದ್ದಾಳ್ತಾನೆ. ಈಗ ಸ್ನಾನ ಮಾಡಿಸ್ಬಿಟ್ಟು ಅವನಿಗೆ ಮಲಗಿಸ್ಬಿಟ್ಟು ಈಗ ಒಂದು ಸ್ವಲ್ಪ ಅದನ್ನು ಹೆಚ್ಚಿಬಿಡ್ತೀನಿ. ಈಗ ಒಂದು ಸ್ವಲ್ಪ ಕೂಗಿಸ್ಕೊಂಬಿಡ್ತೀನಿ. ಮೆಂತ್ಯ ಸೊಪ್ಪು ಒಂದೇ ಒಂದು ಹಿಡಿಯೋಷ್ಟು ಆಗುವಷ್ಟು ಇದೆಯಲ್ಲ, ಹಂಗೆ ಒಂಚೂರು ಪಪ್ಪು ಥರ ಮಾಡ್ಕೊಂಡು ಮಧ್ಯಾಹ್ನಕ್ಕೂ ಮತ್ತು ಸಂಜೆಗಾಗಂಗೂ ಮಾಡ್ಕೋಬೇಕು. ಮಧ್ಯಾಹ್ನ ಏನೇ ನಾನು ನನ್ನ ಮಗ ಇಬ್ಬರನ್ನೇ ಊಟ ಮಾಡೋದು. ನನಗೆ ಒಂಚೂರು ಅದಕ್ಕೆ ಚಪಾತಿ ಹಿಟ್ಟು ಏನಾರು ಕಲಿಸ್ಕೊತೀನಿ, ಅವನಿಗೆ ಅನ್ನ ಏನಾದರೂ ರೈಸ್ ಏನಾದರೂ ಮಾಡ್ತೀನಿ. ಇನ್ನು ಸಂಜೆ ಅವಳು ಬರ್ತಾಳಲ್ಲ, ಅವಳು ಸಂಜೆ ಹೊತ್ತು ಏನಾರು ಒಂಚೂರು ಸ್ನ್ಯಾಕ್ಸ್ ತಿಂದರೆ ಮತ್ತೆ ಊಟ ಗೀಟ ಮಾಡೋದು ಎಲ್ಲೋ ಒಂದು ಸ್ವಲ್ಪ ರೇರು. ಹೊಟ್ಟೆ ಹಶುವಾಗಿದ್ದರೆ ಮಾತ್ರ ಊಟ ಮಾಡ್ತಾಳೆ, ಇಲ್ಲ ಅಂತ ಅಂದರೆ ಒಂಚೂರು ಸ್ನ್ಯಾಕ್ಸ್ ಏನಾರು ತಿನ್ಕೊಳ್ಳುತ್ತೆ ನನ್ನ ಮಗಳು. ನೆನ್ನೆ ಎಲ್ಲ ರಜಾ ಇತ್ತು ಸ್ಕೂಲು, ಇವತ್ತು ಸ್ಕೂಲಿದೆ ಹೋಗಿದ್ದಾಳೆ.
ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು, ಮಾಡಿಸೋಕ್ಕೂ ಮುಂಚೆ ಇದೆಲ್ಲ ಒಂಚೂರು ಹೆಚ್ಚಿಬಿಟ್ಟು ಕೂಗ್ಸಿಟ್ಟು ಹೋಗ್ತೀನಿ ಮೆಂತ್ಯ ಸೊಪ್ಪನ್ನು. ಆಮೇಲೆ ಅವನಿಗೆ ಸ್ನಾನ ಮಾಡಿಸ್ಬಿಟ್ಟು ಮಲಗಿಸ್ಬಿಟ್ಟು ಅವನು ಎದ್ದಾಳ್ತಾನಲ್ಲಿ ನೋಡಿ, ಅಷ್ಟರೊಳಗಡೆ ನಾನು ಕೆಲಸ ಮುಗಿಸ್ಕೊಬಿಡ್ತೀನಿ. ಅವನು ಎದ್ದ ಮೇಲೆ ಊಟ ಮಾಡಿಸಿದ್ಮೇಲೆ ಈ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ.
ಸ್ನಾನ ಮಾಡಿಸಿ ರೆಡಿ ಮಾಡಿ ಮಲಗಿಸಿದ್ದೀನಿ.
ನೋಡಿ, ಚಪಾತಿ ಹಿಟ್ಟನ್ನು ಕಲಸಿಟ್ಟಿದ್ದೀನಿ. ಈ ಥರ ಇದ್ದರೆ ನೀಟಾಗಿ ಮ್ಯಾರಿನೇಟ್ ಆಗುತ್ತೆ. ನಾನು ಯಾವಾಗಲೂ ಈ ರೀತಿಯೇ ಕಲಸೋದು. ರೆಡಿ ಇದೆ. ಆ ಕಡೆ ಅನ್ನ ಕೂಗಕ್ಕೆ ಅಂತ ಇಟ್ಟಿದ್ದೀನಿ. ನಮ್ಮ ಕಡೆ ಸಿಕ್ಕಾಪಟ್ಟೆ ಮಳೆ ಅಲ್ವಾ, ಸೊ ಹಂಗಾಗಿ ಟೋಪಿ ಸ್ವೆಟ್ರು ಎಲ್ಲ ಕವರ್ ಮಾಡಿರ್ತೀನಿ. ಒಂಚೂರು ವಿಷಲ್ ಕೂಗೋವರೆಗೂ ಹೊರಗಡೆ ಕೂರಿಸ್ಕೊತೀನಿ. ಗುಂಡು ಆಯ್ ಮಾಡು. ಹಾಯ್. ಯಾರದು? ಹಾಂ, ಅವ್ರ ಅಕ್ಕಂದು ಟೋಪಿ ಸ್ವೆಟ್ರು ಎಲ್ಲ ಅವಳ್ದೇನೆ.
ಪಾಪುಗೆ ಊಟ ಮಾಡಿಸಾದ್ಮೇಲೆ ಸ್ವಲ್ಪ ವಿಡಿಯೋ ಮಾಡ್ಕೊಳ್ಳಿಕ್ಕೆ ಆಗಲಿಲ್ಲ, ಯಾಕೆ ಅಂದರೆ ವಿಪರೀತ ತಲೆನೋವಿತ್ತು ಅಂತ ಹೇಳಿ ಒಂದು ಸ್ವಲ್ಪ ಹೊತ್ತು ಮಲ್ಕೊಂಬಿಟ್ಟೆ. ನನ್ನ ಮಗಳು ಬಂದು ಎದ್ದೇಳಿಸಿದ್ಲು. ಆವಾಗ ಒಂದು ಮಾತನ್ನು ಇನ್ನು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಒಂದು ಐದು ಐದು ಕಾಲಿಗೆ ಎದ್ಬಿಟ್ಟು ಕಸ ಹೊಡಿತಾ ಇದ್ದೀನಿ.
ಯಾರನ್ನು ಮಾತಾಡ್ಸಲ್ಲ ಬಬ್ಲು? ಯಾರನ್ನು ಮಾತಾಡ್ಸಲ್ಲ? ಏ ಚಿನ್ನೆ, ಜೋಪಾನ ಬೀಳ್ಗಿಳ್ಸಿಯ.
ಮತ್ತೆ ಈ ಕಡೆ ತಿರ್ಗಿ ಈ ಕಡೆ ಪ್ರೋಗ್ರಾಮ.
ಪೂಜೆ ಮಾಡ್ತೀಯಾ? ಪೂಜೆ ಮಾಡ್ತೀಯಾ? ಮತ್ತೆ
ಹಂಗೆ ಹಂಗೆ
ಆ ಹಂಗೆ ಇಟ್ಕೊಂತೀಯಾ?
ಹಂಗೆ ಇಟ್ಕಂತೀಯಾ?
ರಂಪ ಮಾಡಬಾರ್ದು, ರಂಪ ಮಾಡಿದ್ರೆ ಹೊಡಿತೀನಿ.
ಅಮ್ಮ ಪಾಟೆಲ್ಲ ಗಟ್ಟಿಯಾಗಿದ್ದಾವಲ್ವಾ?
ಇಲ್ಲ, ಬೆಳಗ್ಗೆ ನೀರು ಹಾಕಿದ್ದೆ ನಾನು.
ಹೌದಾ? ಊಟ ಮಾಡಲ್ಲ, ಊಟ ಮಾಡ್ಲ ಅಮ್ಮ. ನಾಳೆ ಪ್ರೋಗ್ರಾಮ್ಸ್. ಕಿಚ್ಚು ಕಿಚ್ಚು. ಆಮೇಲೆ ನಮ್ಮ ಮ್ಯಾಮು ನಾವು ಕ್ಲಿಪ್ ಎಲ್ಲ ಅವ್ರು ಇಟ್ಕೊಂಡು ಬಂದ್ರು ಕೆಳಗೆ ಬಿದ್ದಿದ್ದಕ್ಕೂ.
ಕ್ಲಿಪ್ ಎಲ್ಲಪ್ಪ?
ನಮ್ಮ ಮ್ಯಾಮು ಏನಂದ್ರೆ ಗೊತ್ತಾ, ನಾವೆಲ್ಲ ಅದು ಮಾಡಿದ್ವಲ್ಲ.
ಟೈಮ್ ಬಂದ್ಬಿಟ್ಟು ಈಗ ಆರು ಹತ್ತಾಗಿದೆ. ಒಂಚೂರು ಪೂಜೆ ಮಾಡೋಣ.
ಸಂಜೆ ಒಂದು ಆರು ಹತ್ತೇನೋ ಆಗಿತ್ತು. ಆ ಟೈಮಿಂಗ್ಸಲ್ಲಿ ನಾನು ದೀಪ ಹಚ್ತಾ ಇದ್ದೀನಿ. ನಾವು ಯೂಶ್ವಲಿ ಏನು ಗೊತ್ತಾ ಫ್ರೆಂಡ್ಸ್, ನಾವು ಒಂದು ಆರು ಗಂಟೆಯಿಂದ ಆರೂವರೆ ಅಷ್ಟೊತ್ತಿಗೆ ಗೋಧೂಳಿ ಲಗ್ನದಲ್ಲಿ ದೀಪನ ಹಚ್ಚೋದ್ರಿಂದ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ನಾವಿನ್ನೇನು ದೀಪ ಹಚ್ಬಿಟ್ಟು ಸ್ವಲ್ಪ ಹೊತ್ತು ಕೂತ್ಕೊಂಡು ಹರಟೆ ಹೊಡೆದು ಅವಳಿಗೆ ಏನಾದರೂ ಹೋಮ್ವರ್ಕ್ ಇದ್ದರೆ ಹೇಳ್ಕೊಟ್ಬಿಟ್ಟು ಆಮೇಲೆ ಅಡುಗೆ ಹೋಗ್ತೇನೆ. ಇನ್ನೇನು ಎಲ್ಲ ಇದೆಯಲ್ಲ ಸಾಂಬಾರೆಲ್ಲ, ಸೊ ಹಂಗಾಗಿ ಸಾಂಬಾರಿಂದ ಏನು ತಲೆ ಬಿಸಿ ಇಲ್ಲ, ಅದಕ್ಕೆ ಮುದ್ದೆ ಏನಾದರೂ ಮಾಡ್ಕೊಂಡ್ರೆ ಆಯಿತು. ಕಾಫಿ ಗಿಫಿ ಏನಾದರೂ ಕುಡಿಯಲ್ಲ, ಏನಾದ್ರು ನಮ್ಮ ಮನೆಯವರಿದ್ದರೆ ಮಾತ್ರ, ಜೊತೆಲಿದ್ದರೆ ಕಾಫಿ ಟೀ ಮಾತ್ರ ಕುಡಿಯೋದು.
ನೋಡಿ, ಮಕ್ಕಳು ಕುತ್ಕೊಂಡು ಹೊರಗಡೆ ಆಟ ಆಡ್ತಾ ಇದ್ದಾರೆ. ನಾಳೆ ಅವಳಿಗೆ ಎಥಿಕ್ ಡೇ ಇರೋದ್ರಿಂದ ಯಾವುದಾದ್ರು ಟ್ರೆಡಿಷ್ನಲ್ ವೇರ್ ಹಾಕಬೇಕು. ಸೊ ಅದ್ರ ಬಗ್ಗೆ ಡಿಸ್ಕಷನ್ ಮಾಡಬೇಕು ಅವಳ ಜೊತೆ.
ತಾಲಿ ಬಜಾವೋ ಆದೋರಾವ್ ಬಜಾವೋ ಆದೋರಾವ್ ಅ ಆ ಇ ಉ ಊ ರಿ ಅ ಆ ಇ ಈ ಉ ಊ ರಿ ರಿ ಎ ಐ ಓ.
ಏನಾಯ್ತು ನಿನಗೆ? ಯಾವ್ದು ಬೇಕು ಹೇಳು ಫಸ್ಟು.
ನೀನು ಚೂಸ್ ಮಾಡಪ್ಪ,
ಹಾಂ,
ನೀನು ಫಸ್ಟ್ ಚೂಸ್ ಮಾಡು, ಆಮೇಲೆ ನಾನು ಚೂಸ್ ಮಾಡು.
ಚೂಸ್ ಮಾಡೋದಲ್ಲ, ನಿನಗೆ ಯಾವುದು ಬೆಸ್ಟ್ ಅನಿಸುತ್ತೆ, ನಿಂಗೆ ಯಾವ್ದು ಕಂಫರ್ಟಬಲ್ ಅನಿಸುತ್ತೆ ಹೇಳು. ಹ್ಞೂ, ವೆಸ್ಟ್ ಬೆಂಗಾಲು ಸೀರೆ ಉಟ್ಕೊಂಡು ಹೋಗ್ಬೇಕು.
ಹ್ಞೂ ಹ್ಞೂ
ಅವೆಲ್ಲ ನಿಜವಾಗ್ಲೂ ನಿನ್ನ ಕೈಲಿ ಆಗುತ್ತಾ?
ಹೋಗುತ್ತೆ.
ನೀನು ಹೇಳ್ತೀಯಾ? ಹೇಳ್ಕ.
ಅಮ್ಮ ಊಟ ಮಾಡೋದು ಬರುತ್ತಮ್ಮ.
ಹ್ಞೂ,
ಹಾಯ್ ಫ್ರೆಂಡ್ಸ್,
ಹಾಯ್ ಫ್ರೆಂಡ್ಸ್, ಚುಚ್ಚಿ ಸಾಂಬಾರ್ ಅಂತ.
ತಗೊಳ್ಳೋ ಬೊಮ್ಮನೆ. ಹಾಯ್ ಫ್ರೆಂಡ್ಸ್, ಇಲ್ಲಿ ಬನ್ನಿ.
ಆ ಕಡೆ ಬಾ, ಆ ಕಡೆ ಬಾ, ಕಾಣಲ್ಲ ಈ ಕಡೆ ಅಂದರೆ. ಏಕೆ ಆ ಕಡೆ ಬರ ಮಗನೇ. ಹ್ಞೂ.
ಇವತ್ತಿನ ಈ ಚಿಕ್ಕ ವ್ಲಾಗ್ ನಿಮಗೆ ಇಷ್ಟ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ವಿಡಿಯೋ ಇಷ್ಟ ಆಗಿದ್ದಲ್ಲಿ ಮಿಸ್ ಮಾಡದೆ ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡದೆ ನೋಡೋದನ್ನು ಕೂಡ ಮರಿಬೇಡಿ. ಇನ್ನೊಂದು ಹೊಸ ವಿಡಿಯೋ ಜೊತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ take care, have a nice.